ಕೇಳ್ಬೋದು. ಆದ್ರೆ ವಿನಯ್ಗೂ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ, ಬಟ್ ತೋರ್ಸಲ್ಲ, ಅಷ್ಟೇ ತಾಳ್ಮೆನೂ ಕೂಡ. ಬಟ್ ಆ ಕೋಪ ಒಂದ್ಸತಿ ಬಂದ್ರೆ ಎಲ್ರು ಒಂದ್ ಸ್ವಲ್ಪ ಸುಮ್ನಾಗ್ಬಿಡ್ತೀವಿ ಹಂಗೆ ಮನೇಲಿ. ಸೊ ಆ ಕೋಪನ ಯಾವಾಗ್ಲೂ ಪ್ರತಿಯೊಬ್ರು ನೋಡಿದ್ರು. ಅಂಡ್ ಆ ಕೋಪನ ಒಂದ್ಸತಿ ಸಿನಿಮಾಲ್ ಬರ್ಬೇಕು ಅಂತ ಎಲ್ರಿಗೂ ಆಸೆ ಇತ್ತು. ಅಂಡ್ ಅದು ಪೆಪೆ ಸಿನಿಮಾಲ್ ಕಾಣಿಸ್ತಿದೆ ಎಲ್ರಿಗೂ.
ಹೆಂಗೆ ವಿನಯ್ ಸರ್, ಇವತ್ತೆಲ್ಲ ಸೀಕ್ರೆಟ್ ರಿವೀಲ್ ಆಗ್ತಾ ಇದೆ. ಧನ್ಯವಾದಗಳು ಯುವ ಅವರಿಗೆ. ಆ, ಶ್ರೀರಾಮ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಟೀಮ್ ಕಡೆಯಿಂದ ಒಂದು ಚಿಕ್ಕ ಕಿರುಕಾಣಿಕೆ ಇದೆ, ನೀವು ಕೊಡ್ಬೇಕು ಯುವ ಅವರಿಗೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you so much. ಆದಷ್ಟು ಬೇಗ ನಿಮ್ಮ ಮುಂದಿನ ಸಿನಿಮಾ ಬರ್ಲಿ.
ಬರುತ್ತೆ,
ಆ ಕಡೆ ಹೇಳ್ಬೇಕು.
ಆದಷ್ಟು ಬೇಗ ಅನೌನ್ಸ್ ಮಾಡ್ತೀನಿ. Thank you.
Thank you, thank you sir. ಈಗ ನಾನು ರಾಘಣ್ಣ ಹಾಗೆ ಮಂಗಳಮ್ಮ ಬಂದಿದ್ದಾರೆ, ನಾನು ಅಲ್ಲೇ ಬರ್ತೀನಿ. ನಂಗೆ ಗೊತ್ತು ನೀವು ಜಾಸ್ತಿ ಮಾತಾಡಲ್ಲ ಅಂತ, ಆದ್ರೆ ವಿಶ್ ಮಾಡ್ಲೇಬೇಕು. ರಾಘಣ್ಣ ಮಾಡ್ತಾರೆ. ಸ್ವಲ್ಪ ಕೂತ್ಕೊ. ಮಗನ ಸಿನಿಮಾ ನಮ್ಗೆಲ್ರಿಗೂ ಇಷ್ಟು ಖುಷಿ ಇದೆ ಅಂದ್ರೆ ಅವ್ರಿಗೆ ಎಷ್ಟು ಖುಷಿ ಇರ್ಬೋದು, ಆ ಖುಷಿ ಎಷ್ಟು ದುಪ್ಪಟ್ಟಿರ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ರಾಘಣ್ಣ, ಈ ಸಂದರ್ಭದಲ್ಲಿ ಏನ್ ಹೇಳ್ತಿದ್ರ?
ನಾನು ಏನೇ ಮಾತಾಡಿದ್ರು ಒಬ್ಬ ತಂದೆ ಮಗನ ಬಗ್ಗೆ ಹೊಗಳ್ದಂಗಾಗಿರುತ್ತೆ, ಅದು ಸರಿಯಲ್ಲ. ಜನ ಮಾತಾಡುತ್ತೆ ನನ್ ಕಿವಿಗೆ ಬಿದ್ರೆ ನನಗೆ ತುಂಬಾ ಸಂತೋಷ ಆಗುತ್ತೆ. ಈ ಸಿನಿಮಾ ಒಳ್ಳೇದಾಗ್ಲಿ, ಇಡೀ ಎಲ್ಲಾ ತಂಡದವ್ರಿಗೂ ಒಳ್ಳೇದಾಗ್ಲಿ ಅಂತ ಅವ್ರು ಹರಸಿ ಹಾರೈಸೋದು ಬಿಟ್ರೆ ಈ ಜಾಗದಲ್ಲಿ ನನ್ನ ಮಗನ ಬಗ್ಗೆ ಜಾಸ್ತಿ ನಾನು ಹೊಗಳಬಾರ್ದು ಅಂತ ಅನ್ಸುತ್ತೆ.
ಅದು ದೊಡ್ಡ ಮನೆ ದೊಡ್ಡ ಗುಣ ಅದು. ಧನ್ಯವಾದಗಳು ರಾಘಣ್ಣ.
ಆಮೇಲೆ ಸುದೀಪ್ ಅವರು ಯುವ ಪ್ರತಿಭೆಗಳಿಗೆಲ್ಲ ಬಂದು ಪ್ರೋತ್ಸಾಹ ಕೊಡೋದು ನನಗೆ ತುಂಬಾ ದೊಡ್ಡತನ ಅನಿಸ್ತು ಅವ್ರದ್ದು. ಅದಕ್ಕೆ ದೇವರು ಅವ್ರನ್ನ ಈ ಮಟ್ಟಿಗೆ ಅವರು ಆಲ್ ಓವರ್ ಇಂಡಿಯಾ ಫೇಮಸ್ ಆಗಿದ್ದಾರೆ. ತುಂಬಾ thanks ಅಪ್ಪಾಜಿ.
ಅಮ್ಮ ಒಂದ್ ವಿಶ್. ಓಕೆ.